ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ರಾಜ್ಯದಲ್ಲಿ ಗುಂಡಿ ಅಂದರೆ ರಸ್ತೆಯ ಗುಂಡಿ ಯಾವ ಲೆವೆಲಿಗೆ ಸದ್ದು ಮಾಡ್ತಿದೆ ಅಂದರೆ ನಮ್ಮ ದೊಡ್ಡ ದೊಡ್ಡ IT ಕಂಪ್ನಿಗಳು ಕೂಡ ಬೆಂಗಳೂರಿಂದ ಕಾಲು ಕೀಳುವಂಥ ಪರಿಸ್ಥಿತಿ ಎದುರಾಗಿದೆ. ನಾನು ಎರಡು ಪ್ರಕರಣವನ್ನು ಹೇಳ್ತೇನೆ. ಒಂದು ಬೆಂಗಳೂರಿನಿಂದ ಹೊರ ಜಿಲ್ಲೆಯಾಗಿರುವಂಥ ಉತ್ತರ ಕನ್ನಡದ ಅಂಕೋಲಾ ಯಲ್ಲಾಪುರ ರಸ್ತೆ ಹೇಗಿದೆ, ಜೊತೆಗೆ ಬೆಂಗಳೂರಿನ ಗುಂಡಿಗಳು ಯಾವ ಥರದ ಸದ್ದು ಮಾಡ್ತಿದೆ ಮತ್ತು ಗುಂಡಿಯನ್ನು ಮುಚ್ಚುವ ಒಂದು ಕಾರ್ಯದಲ್ಲಿ ಅಧಿಕಾರಿಗಳು ಯಾವ ಥರದ ಎಡವಟ್ಟು ಮಾಡ್ತಾ ಇದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೆ ಮೊದಲನೇದಾಗಿ ಬೆಂಗಳೂರಿಂದ ಹೊರ ಜಿಲ್ಲೆಯಾದಂಥ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಯಲ್ಲಾಪುರ ರಸ್ತೆ ಹೇಗಿದೆ ಅನ್ನುವುದನ್ನು ನೀವೇ ಕಣ್ತುಂಬಿ ನೋಡ್ಕೊಳ್ಬೋದು. ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ. ಹುಬ್ಬಳ್ಳಿಯಿಂದ ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಮಂಗಳೂರಿಗೆ ಹೋಗುತ್ತೆ. ಅದಾದ ನಂತರ ರೈಟ್ ತಿರುಗಿದ್ರೆ ಬಾಳೆಗುಳಿ ಕ್ರಾಸಲ್ಲಿ ಕಾರವಾರ ಗೋವಾಕ್ಕೆ ಹೋಗುತ್ತೆ. ಅಂಥ ಒಂದು ರಾಷ್ಟ್ರೀಯ ಹೆದ್ದಾರಿ. ನೋಡಿ, ಇಲ್ಲಿ ಬಸ್ ನಿಲ್ಸ್ಕೊಂಡು ಬಿಟ್ಟಿದ್ದಾರೆ. ಆ ಕಡೆಯಿಂದ ಒಂದು ಲಾರಿ ಬರಬೇಕು, ಸ್ವಲ್ಪ ದಾರಿ ಇದೆ ಈ ಕಡೆ, ಅದು ಹೆವಿ ವೆಹಿಕಲ್. ನೋಡಿ, ಅಲ್ಲಿ ಯಾವ ತರಹದಲ್ಲಿ ರಸ್ತೆಯನ್ನು ದಾಟ್ಕೊಂಡು ಬರಬೇಕು ಅಂದರೆ ಗುಂಡಿಯನ್ನು ದಾಟ್ಕೊಂಡು ಬರಬೇಕು. ಬಸ್ಸು ಕೂಡ ನಿಂತ್ಕೊಂಡು ಬಿಟ್ಟಿದೆ. ಆ ಲಾರಿ ಹೋದ ನಂತರ, ಆ ಕಂಟೈನರ್ ಲಾರಿ ಹೋದ ನಂತರ ಹೆವಿ ವೆಹಿಕಲ್ ಅಂದರೆ ಇದು ಜನಗಳನ್ನ ಸಾಗಿಸುವಂಥ ಒಂದು ಬಸ್ ಆಗಿದೆ. ನಾನು ಹೊತ್ಕೊಂಡಿರುವಂಥ ಬಸ್ಸು, ಅದರ ಮುಂದೆ ನಾನು ಕೂತ್ಕೊಂಡಿದ್ದೇನೆ. ಆ ಬಸ್ ಯಾವ ಥರ ಅಲ್ಲಾಡ್ತಾ ಹೋಗ್ತಾ ಇದೆ ನೋಡಿ. ಇದು ನಮ್ಮ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿ, ಯಲ್ಲಾಪುರದಿಂದ ಅಂಕೋಲಾಕ್ಕೆ ಹೋಗುವಂಥ ಒಂದು ರಾಷ್ಟ್ರೀಯ ಹೆದ್ದಾರಿ. ಇಲ್ಲೇನಾದರೂ ಚಿಕ್ಕ ಪುಟ್ಟ ಆಟೋ ಇರ್ಬೋದು, ಕಾರ್ ಇರ್ಬೋದು, ಹೋಗ್ಲಿಕ್ಕೆ ಸಾಧ್ಯನಾ? ನೀವೇ ಒಂದ್ಸಲ ಕಣ್ತುಂಬ ನೋಡ್ಕೊಳ್ಳಿ ಹೇಗಿದೆ ಅಂದರೆ, ಸ್ವಲ್ಪ ಮಟ್ಟಿನ ಸ್ವಲ್ಪ ಎಲ್ಲಾದರೂ ಚಿಕ್ಕ ಹೊಂಡ ಇದ್ದರೆ ಅಲ್ಲಿ ಬಸ್ ತೆಗೆದುಕೊಂಡು ಹೋಗ್ತಾರೆ, ಅಲ್ಲಿ ಲಾರಿ ತೆಗೆದುಕೊಂಡು ಹೋಗ್ತಾರೆ. ಬಸ್ ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ನೋಡಿ, ನೀವು ಡ್ರೈವರ್ ಆಡಿದ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಒಂದು ಸಲ ಪಿತ್ತ ನೆತ್ತಿಗೆ ಏರ್ಬಿಡುತ್ತೆ. ಆ ಲೆವೆಲಿಗೆ ಬೈಕೊಂಡು ಹೋಗ್ತಾ ಇದ್ದಾರೆ ಅಧಿಕಾರಿಗಳನ್ನ, ಸರ್ಕಾರವನ್ನು. ಮತ್ತು ಈ ರಾಷ್ಟ್ರೀಯ ಹೆದ್ದಾರಿ ಯಾರು ಮಾಡ್ತಾರೆ, ಅದಕ್ಕೆ ಯಾರು ಫಂಡು, ರಾಜ್ಯ ಎಷ್ಟು ಕೊಡುತ್ತೆ, ನಮ್ಮ ಕೇಂದ್ರ ಎಷ್ಟು ಕೊಡುತ್ತೆ, ಎಲ್ಲವೂ ಕೂಡ ಗೌಪ್ಯವಾಗಿದೆ. ನಮ್ಮ MLAಗಳಿಗೆ, ನಮ್ಮ ಸಂಸದರಿಗೆ, ನಮ್ಮ ರಾಜಕಾರಣಿಗಳಿಗೆ ರಸ್ತೆ ಸರಿ ಮಾಡಿ, ಗುಂಡಿ ಸರಿ ಮಾಡಿ ಅಂದರೆ ಅವರು ಕಾಂತಾರ ಟಿಕೆಟ್ ಮಾರ್ತಾ ಇದ್ದಾರೆ. ಆ ಲೆವೆಲಿಗೆ ಎರಡೂ ಪಕ್ಷಗಳು, ಮೂರೂ ಪಕ್ಷಗಳು ಕೂಡ ರಸ್ತೆಯನ್ನು ಅಥವಾ ಗುಂಡಿಯನ್ನು ಮುಚ್ಚುವಂಥ ಒಂದು ಕೆಲಸಕ್ಕೆ ಯಾರೂ ಕೂಡ ಹೋಗ್ತಾ ಇಲ್ಲ. ಯಾವ ಲೆವೆಲಿಗೆ ಹದಗೆಟ್ಟಿದೆ ನೋಡಿ. ಇದು ರಾಷ್ಟ್ರೀಯ ಹೆದ್ದಾರಿ ಯಲ್ಲಾಪುರದಿಂದ ಅಂಕೋಲಕ್ಕೆ ಹೋಗುವಂಥ ಒಂದು ದಾರಿ. ಈ ದಾರಿಯಲ್ಲಿ ಹೋದವರು ಆರಾಮಾಗಿ ಹೋಗ್ತಾರೆ ಎನ್ನುವುದೇ ದೊಡ್ಡ ಪ್ರಶ್ನೆ. ಇನ್ನು ಬೆಂಗಳೂರು ಕಡೆ ಬಂದಾಗ ಬೆಂಗಳೂರಲ್ಲಿ ಗುಂಡಿ ಗುಂಡಿ ಗುಂಡಿ, ಎಲ್ಲಿ ಹೋದರೂ ಗುಂಡಿ. ಓಕೆ, ನೀವು ಕರಾವಳಿ ಪ್ರದೇಶವಾದಂಥ ಉತ್ತರ ಕನ್ನಡ, ಮಂಗಳೂರಲ್ಲಿ ಜಾಸ್ತಿ ಮಳೆ ಇದೆ, ಈಗ ಏನು ಮಾಡಲಿಕ್ಕೂ ಅಸಾಧ್ಯ ಅನ್ನುವಂಥ ಮಟ್ಟಿಗೆ ಇರ್ಬೋದು. ಆದರೆ ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚಂದರೆ ಜಲ್ಲಿ ಮತ್ತು ಜಲ್ಲಿಯ ಮಿಶ್ರಿತ ಒಂದು ಮಣ್ಣನ್ನು ಹಾಕ್ತಾರೆ. ಮಧ್ಯಾಹ್ನ ಹಾಕ್ತಾರೆ, ಸಂಜೆ ವೇಳೆಗೆ ಮಳೆ ಬಂದ್ಕೊಂಡು ಎಲ್ಲ ಕೊಚ್ಕೊಂಡು ಹೋಗುತ್ತೆ.
ನಾನು ತೋರಿಸ್ತಾ ಇರುವಂಥದ್ದು ಬೆಂಗಳೂರಿನ ಹಾರ್ಟ್ ಸಿಟಿ ಆಗಿರುವಂಥ, ಬೆಂಗಳೂರಿನ ಹಾರ್ಟ್ ಪ್ಲೇಸ್ ಆಗಿರುವಂಥ ಮೆಜೆಸ್ಟಿಕ್ನ ಶ್ರೀರಾಮ್ಪುರದ ಒಂದು ಎಂಟ್ರಿಯಲ್ಲಿ ಮಂತ್ರಿಯನ್ನು ಕನೆಕ್ಟ್ ಮಾಡುವಂಥ ರೋಡ್ ನೋಡಿ ಹೇಗಿದೆ. ಇಲ್ಲಿ ಏನಾದರೂ ಜೋರಾಗಿ ಮಳೆ ಬಂತಂದರೆ ರಸ್ತೆಯಲ್ಲೇ ನೀರು ತುಂಬಿಕೊಂಡು ಬಿಡುತ್ತೆ. ಅಂಥ ಒಂದು ದೊಡ್ಡದಾದಂಥ ಸಿಟಿ ಬೆಂಗಳೂರಿನಲ್ಲಿ ಇರುವಂಥದ್ದು. 1.5 ಕೋಟಿ ಜನ ವಾಸ ಮಾಡುವಂಥ ಅಥವಾ ನೆಲೆಸಿರುವಂಥ ಈ ಬೆಂಗಳೂರಿನ ದಟ್ಟವಾದಂಥ ಜನಸಂಖ್ಯೆ ಹೇಗೆ ಹೋಗಬೇಕು? ಮೊನ್ನೆ ತಾನೇ ಸಹೋದರಿಯರಿಬ್ಬರು ಈ ಗುಂಡಿಯಲ್ಲಿ ಸಿಕ್ಕಿ ಬಿದ್ದಾಗ ಅವ್ರ ಮೇಲೆ ಗಾಡಿ ಹರಿದೋಗಿ ಇಬ್ಬರು ಕೂಡ ಸಾವನ್ನಪ್ತಾರೆ. ಎಂಥ ಪರಿಸ್ಥಿತಿ ಬಂತಂದರೆ ಇಲ್ಲಿ ಯಾರೂ ಕೂಡ ಕೇಳೋರಿಲ್ಲ. ಆ ಲೆವೆಲ್ಗೆ ನಮ್ಮ ಇತಿಹಾಸ ಕಂಡು ಕೇಳರಿಯದಂಥ ಗುಂಡಿ ಈ ಬೆಂಗಳೂರಿನಲ್ಲಿ ಬಿದ್ಕೊಂಡ್ಬಿಟ್ಟಿದೆ. ಒಮ್ಮೆ ಏನಾದರೂ ಒಂದು ಹೈ ಲೆವೆಲ್ ರೋಡ್ ಮಾಡ್ತಾರಲ್ಲ, ವೈಟ್ ಟ್ಯಾಪಿಂಗ್ ರೋಡ್ ಮಾಡಿದ್ರೆ ಇವೆಲ್ಲವೂ ಸರಿಯಾಗುತ್ತೆ. ಆದರೆ ಗುಂಡಿ ಮುಚ್ಚುವಂಥ ಕಾರ್ಯ ಸರಿಯಾಗಿ ಮಾಡ್ತಾನೇ ಇಲ್ಲ. ಕೋಟಿ ಕೋಟಿ ಹಣವನ್ನು ತೇಪೆ ಹಚ್ಚೋ ಸಲುವಾಗಿ ಮಾಡ್ತಾರೆ. ಇಲ್ಲೂ ಕೂಡ ಮಣ್ಣು ಹಾಕಿದ್ರು, ಅಂದರೆ ಜಲ್ಲಿ ಮಿಶ್ರಿತ ಮಣ್ಣು ಹಾಕಿದ್ರು, ಅದು ಮಳೆ ಬಂದಾಗ ತೊಳ್ಕೊಂಡು ಹೋಗುತ್ತೆ. ಅದು ಸಾಮಾನ್ಯ ಸಂಗತಿ, ಎಲ್ರಿಗೂ ಗೊತ್ತಿದೆ. ಮತ್ತು ಸ್ವಲ್ಪ ದಿನ ಮಳೆ ಬರುತ್ತೆ, ಮತ್ತು ಸ್ವಲ್ಪ ದಿನ ಜೋರಾಗಿ ಮಳೆ ಬಂದು ಇಲ್ಲಿ ಕೊಚ್ಕೊಂಡು ಹೋಗುವಂಥ, ಮಣ್ಣು ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಇದೆಯಂತ. ಚಿಕ್ಕ ಚಿಕ್ಕ ಮೊನ್ನೆ ತಾನೇ ಒಂದು CCTVಯಲ್ಲಿ ನೋಡಿರ್ಬೋದು, ಚಿಕ್ಕ ಗುಂಡಿಯನ್ನು ತಪ್ಪಿಸ್ಲಿಕ್ಕೆ ಹೋದಂಥ ಒಬ್ಬ ಆಕ್ಟಿವ್ ಹೊಂಡಾ ಡ್ರೈವರ್ ಹೇಗೆ ಬಿದ್ದ. ಅದೃಷ್ಟವಶಾತ್ ಅವನು ತಪ್ಪಿಸ್ಕೊಂಡ, ಜೀವದಿಂದ ಉಳಿತು, ಅವನಿಗೆ ಪ್ರಾಣ ಉಳಿತು. ಇಂಥ ರೋಡಲ್ಲಿ ಜನ ಹೇಗೆ ಬದುಕಲಿಕ್ಕೆ ಸಾಧ್ಯ? ಗುಂಡಿ ಬೀಳುವ ಸಹಜ, ಆದರೆ ಗುಂಡಿ ಮುಚ್ಚುವಂಥ ಒಂದು ಕಾರ್ಯ ಇದೆಯಲ್ಲ. ಈಗ ನಾನು ತೋರಿಸ್ತಾ ಇರುವುದು ಶಿವಾನಂದ ಸರ್ಕಲ್ ಹತ್ರ ನೋಡಿ. ಇದು ಗುಂಡಿ ಬಿದ್ದದ್ದಲ್ಲ, ಇದು ಗುಂಡಿ ತೋಡಿದ್ದು. ನಾನು ತುಂಬ ಸಲ ಹೇಳಿದ್ದೇನೆ, ಏನಾದರೂ ಸಮಾಧಿ ಅಗೆಯುವಂಥ ಕೆಲಸ ಅಥವಾ ಹೊಂಡ ಅಗೆಯುವಂಥ ಕೆಲಸ ಸ್ಟಾರ್ಟ್ ಆಗಿದ್ದು ಎಲ್ಲಾದರೂ ಮೊದಲು ಅಂದರೆ ಅದು ಬೆಂಗಳೂರಿನಿಂದ. ಅದಾದ ನಂತರ ಬೆಂಗಳೂರಿನಿಂದ ಅದು ಧರ್ಮಸ್ಥಳಕ್ಕೆ ಶಿಫ್ಟ್ ಆಯಿತು. ನೋಡಿ, ಇಲ್ಲಿ ಯಾವುದೋ ಒಂದು ಕೇಬಲು, ಯಾವುದೋ ಒಂದು ನೆಕ್ಸ್ಟ್ ಒಳ್ಳೆ ಪ್ರಾಜೆಕ್ಟಿಗೋಸ್ಕರ ರಸ್ತೆಯನ್ನು ಕ್ಲೀನಾಗಿ ಅಗದು ಹೊಂಡ ತೋಡಿ ಅಲ್ಲಿ ಪೈಪ್ ಹಾಕಿದ್ದಾರೆ. ಆದರೆ ಪೈಪ್ ಹಾಕುವಾಗ ಒಂದು ಲಕ್ಷ್ಯ ಇರಬೇಕಿತ್ತು, ಇಲ್ಲ ಸರಿಯಾಗಿ ಮುಚ್ಚುವಂಥದ್ದಿರಬೇಕು, ಅಥವಾ ಮಳೆ ಬರ್ಬೋದು, ನಮ್ಮ ಮುಚ್ಚಲಿಕ್ಕಾಗಲಿ ಅನ್ನುವಂಥ ಒಂದು ಪೂರ್ವ ನಿಯೋಜಿತ ಒಂದು ಪ್ಲ್ಯಾನ್ ಇರಬೇಕಿತ್ತು. ಆದರೆ ನಮ್ಮನ್ನು ಆಳ್ತಾ ಇರುವಂಥವ್ರು ಅದನ್ನು ಮಾಡ್ತಾನೇ ಇಲ್ಲ. ಇದು ಗುಂಡಿ ಬಿದ್ದಿದ್ದಲ್ಲ, ಇದು ಗುಂಡಿ ತೋಡಿದ್ದು. ನೀವು ಬೆಂಗಳೂರಿನ ಅನೇಕ ಭಾಗಗಳು ಹೋದರೂ ಕೂಡ ಸುಮಾರು 50% ಗುಂಡಿ ಬಿದ್ದಿದ್ದು ಅದು ನೈಸರ್ಗಿಕವಾಗಲ್ಲ, ರೋಡ್ ಹಾಳಾಗಿದ್ದಂದಲ್ಲ. ರಸ್ತೆಯ ಎರಡೂ ಕಡೆ ಪೈಪ್ಲೈನಿಗೋಸ್ಕರ ರೋಡನ್ನು ಅಗದಿದ್ದಾರೆ. ಆದರೆ ಅಲ್ಲಿ ಯಾವುದೇ ಒಂದು ಡಾಂಬರೀಕರಣ ಮಾಡಿಲ್ಲ, ಯಾವುದೇ ಒಂದು ಹೈಯರ್ ಎಂಡ್ ಪ್ರಾಜೆಕ್ಟನ್ನು ಮಾಡಿಲ್ಲ, ಹೈಯರ್ ಎಂಡ್ ರೋಡನ್ನು ಸರಿ ಮಾಡುವಂಥ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿಲ್ಲ. ಹಾಗಾಗಿ ಇಲ್ಲಾಗಿದ್ದು ಕೇವಲ ಅಧಿಕಾರದ ದುರುಪಯೋಗ ಅಂತ ಹೇಳ್ಬೋದು. ನೀವು ನೋಡಿ, ಗುಂಡಿ ಬಿದ್ದರೆ ಅಲ್ಲೊಂದು ಇಲ್ಲೊಂದು ಗುಂಡಿ ಬಿದ್ದರೆ, ಇದು ಗುಂಡಿಯನ್ನು ತೋಡಿದ್ದು, ಅಲ್ಲಿ ಜಲ್ಲಿ ಮಿಶ್ರಿತ ಸಿಮೆಂಟ್ ಮಿಶ್ರಿತ ಸ್ವಲ್ಪ ಆ ತೇಪೆ ಹಚ್ಚುವಂಥ ಕೆಲಸ ಮಾಡಿದ್ದಾರೆ. ಜೋರಾಗಿ ಮಳೆ ಬಂತಂದ್ರೆ ಅಡಿಗಳಷ್ಟು ಮಣ್ಣು ಕರ್ಕೊಂಡು ಹೋಗುತ್ತೆ. ನಿಮ್ಗೆ ಏನಾದರೂ ದೊಡ್ಡ ದೊಡ್ಡ ಹವಾಮಾನ ವೈಪರೀತ್ಯ ಏನಾದರೂ ದೊಡ್ಡ ಮಳೆ ಬಂತಂದರೆ ಪೈಪ್ ಕಾಣುವ ತನಕನೂ ಇಲ್ಲಿ ಮಣ್ಣು ಹೋಗುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ರಸ್ತೆಯ ಅಕ್ಕಪಕ್ಕ ಕೆಲವೊಂದು ಕಡೆ ಡಾಂಬರು ಹಾಕುವಂಥ ಕೆಲಸವೂ ಕೂಡ ಆಗಿದೆ. ಇದು ಶೇಷಾದ್ರಿಪುರಂ ಹತ್ರ ನಾನು ಹೇಳ್ತಾ ಇರೋದು. ಈ ಹಿಂದೆ ತೋರಿಸಿದ್ದು ಶಿವಾನಂದ ಸರ್ಕಲ್ ಹತ್ರ. ಇಷ್ಟಾದರೂ ಮಾಡಿದರೆ, ಸ್ವಲ್ಪ ಡಾಂಬರೀಕರಣದ ರೋಡಾದರೂ ಮಾಡಿದರೆ ಹೀಗೆ ಆಗ್ತಾ ಇರಲಿಲ್ಲ. ನೋಡಿ, ಇಲ್ಲಿ ಒಂದು ಕಡೆ ಮಾಡಿದ್ದಾರೆ, ಮುಂದೆ ಮಾಡಿಲ್ಲ, ಅದೇ ರೋಡ್ ಮುಂದುವರೆದು ಮಾಡಿಲ್ಲ. ಯಾಕೆ ಹೀಗಾಗ್ತಿದೆ ಅಂದರೆ, ಪ್ರತಿಭಟಿಸುವಂಥ BJP ಮಕಾಡೆ ಮಲ್ಕೊಂಡು ಕಾಂತಾರ ಟಿಕೆಟ್ ಮಾರ್ತಾ ಇದೆ. ಅವ್ರಿಗೆ ಬೇರೆದೇ ಆದಂಥ ಪ್ರಚಾರ ಬೇಕಾಗಿದೆ. ಯಾರೋ ದೊಡ್ಡವ್ರು ಹೇಳ್ತಾ ಇದ್ರು ನೋಡಿ, ಇದು ಸರ್ಕಾರದ ಯಾವುದೇ ಸರ್ಕಾರ ಇರಲಿ ಇದಕ್ಕೊಂದು ಮೆಚ್ಚುಗೆ ಕೊಡಲೇಬೇಕಾಗತ್ತೆ. ಇಂಥ ರೋಡ್ ಮಾಡಬೇಕಾಗತ್ತೆ. ವೈಟ್ ಟ್ಯಾಪಿಂಗ್ ರೋಡ್ ಮಾಡಿದ್ರೆ ಮಿನಿಮಮ್ 50 ವರ್ಷ ಒಂದು ಚಿಕ್ಕ ಪುಟ್ಟ ಸ್ಕ್ರ್ಯಾಚ್ ಕೂಡ ಆಗಲ್ಲ. ಇದು ನಾನು ಮಂತ್ರಿ ಮಹಲ್ ಕಡೆ ತೋರಿಸ್ತಾ ಇದ್ದೇನೆ. ಇಂಥ ರೋಡ್ ಮಾಡೋ ಬದಲು ನಮ್ಮ ಆಡಳಿತಗಾರರು ಜೆಂಡಾ ಬೇರೆ ಇದ್ದರೂ ಕೂಡ, ಪಕ್ಷದ ಜೆಂಡಾ ಬೇರೆ ಇದ್ರೂ ಕೂಡ ಅಜೆಂಡಾ ಒಂದೇ, ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube.